ಅಲ್ಲ ನಂದಿನಿ, ಏನು ಮಾಡತ್ತೀಯ? ನನಗ ನೀ ಅತ್ತೆ ಅಡಿಗೆ ಮನೆಗೆ ಬರಬೇಡಂದಿ. ಹೊರಗೆ ನೋಡಿದ್ರೆ ಮನಿ ಎಲ್ಲ ಘಮ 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 ಅನ್ನತೈತಿ. ಅಲ್ಲ, ಏನಿದು ಒಬ್ಬಕ್ಕೆ ಮಾಡತ್ತೀಯ ನನ್ನ ಸೊಸಿಯ? ಅತ್ತಿ, ಇದ್ರಲ್ಲಿ ಏನಾಗದೈತೆ ಹೇಳ್ರಿ. ಅನ್ನ ಮಾಡಿದೆ, ಆಮೇಲೆ ಬೇಳೆ ಕುದಿಯಕ್ಕೆ ಇಟ್ಟಿದ್ದೆ ಈಚೆ ಕಡೆ. ಅದು ಕಟ್ಟು ಬಂತು, ಕಟ್ಟಿನ ಸಾರು ಮಾಡಿದ್ನಿ. ಸಾರು ಮಾಡ್ದಕ್ಕಂದ್ರೆ ಬದ್ನಿಕಾಯಿ ಬಡ ಬಡ ಹೆಚ್ಚಿ ಎಣ್ಗಾಯಿ ಪಲ್ಯ ಮಾಡಿಬಿಟ್ನಿ, ಮುಗೀತು. ಅನ್ನ, ಬದ್ನಿಕಾಯಿ ಪಲ್ಯ, ಎಣ್ಗಾಯಿ ಆತು. ಹಂಗೆ ಅಲ್ಲಿ ಆಚೆ ಕಡೆ ಮಜ್ಜಿಗೆ ಕಡ್ದಿಟ್ಟೇನಿ, ಆಚೆ ಕಡೆ ಸ್ವಲ್ಪ ಹೆಸರು ಬೇಳೆ ಕೋಸಂಬರಿ ಮಾಡಿಟ್ಟೇನಿ. ಹೋಳ್ಗೆ ನೋಡಿ ನೈವೇದ್ಯಕ್ಕೆ ತೆಗೆದಿಟ್ಬಿಟ್ಟೆನ. ಯಾರ ಹೆಂಜಲ ಮಾಡ್ತಾರೆ ಬಿಡ್ತಾರಂತ ಅಲ್ಲಿ ಪ್ಲೇಟಲ್ಲಿ ನೋಡ್ರಿ, ಪ್ಲಾಸ್ಟಿಕ್ದು ಹಸಿರು ಪ್ಲೇಟ್ ಐತಲ್ಲ ಅತ್ತಿ, ಅಲ್ಲಿ ತೆಗೆದಿಟ್ಬಿಟ್ಟೆ. ನಾ ಮಡಿಲಿ ಅಡ್ಗೆ ಮಾಡ್ತಿರ್ತೇನಲ್ಲ, ಹಿಂಗಾಗಿ. ಮತ್ತು ಇನ್ನೂ ಹೂನ್ಗ ಭಾಳ ಐತತ್ತಿ. ಇಷ್ಟು ಉಳ್ಳಿ ಮಾಡಿಟ್ಕೊಂಡೇನೆ. ಈಗ ಹಿಟ್ಟು ನೋಡು, ಇದನ್ನ ನಾದಿ ಇಷ್ಟಿಟ್ಟು ಉಳ್ಳಿ ಹರಿದಿಟ್ಕೊಳತೇನೆ. ಇವನು ಇಷ್ಟಿಟ್ಟು ಉಳ್ಳಿ ಹರಿದಿಟ್ಕೊಂಡೆ ಅಂದ್ರೆ ನನಗೆ ಬರಬ್ಬರ ಆಗ್ಬಿಡ್ತೈತಿ ಮಾಡಕ್ಕೆ. ಇದು ಬೇರೆ ಗ್ಯಾಸ್ ಕಟ್ಟಿ ಮೇಲೆ ನಿಂತು ಮಾಡೋದು, ನನಗೆ ಬೇರೆ ಗ್ಯಾಸ್ ಕಟ್ಟಿ ನಿಲ್ಕತ್ತಿಲ್ಲ. ನಾನು ನೋಡಿದ್ರೆ ಟೇಬಲ್ ಇಟ್ಕೊಂಡು ಅದ್ರ ಮ್ಯಾಲೆ ನಿಂತಿದ್ದೇನೆ. ಏನು ಮಾಡೋದು? ಬಡ್ಕೊನಿವ ನಾ ಬಡ್ಕೊನಿ. ನಿಮ್ಮ ಮಾವ ಮನೆ ಕಟ್ಟುವಾಗ ಗ್ಯಾಸ್ ಕಟ್ಟಿ ಸ್ವಲ್ಪ ತೊಳಗ್ ಮಾಡ್ರಿ, ನಾ ಬೇರೆ ಕುಳ್ಳಗದನಿ. ನಾಳೆ ಬರು ನನ್ನ ಸೊಸೆ ಹೆಂಗಿರ್ತಾಳ ಅಂದ್ರೆ, ನಿನ್ನ ಸೊಸೆ ನೀ ಕುಳ್ಳಿಗೀರಿ ಅಂತ, ನೀ ಕುಳ್ಳಿರಿ ಅಂತ ಹೇಳಿ ನಾ ಯಾಕೆ ಅಷ್ಟು ಮಾಡಲಿ? ಕರೆಕ್ಟಾಗಿ ಮಾಡ್ತಾನ ನನ್ನ ಸೊಸೆ ಬರಾಕಿ ದೊಡ್ಡಕ್ಕೆ ಬರ್ತಾ ತಗೊಂಡ್. ನೀನು ನೋಡ್ರ ಕುಳ್ಳಿದಿ. ಏನು ಹೇಳತ್ತೈತಿ ನೀನು? ಹಂಗಾದ್ರೆ ನಾನು ನಿಮ್ಮ ಮನೆ ಸೊಸೆ ಮಾಡ್ಕೋಬೇಕನ್ನತ್ಯಾ? ಇಲ್ಲ ಬಾ, ಮಾತಿಗೆ ಎಣ್ಣೆ ಅಷ್ಟ. ನೋಡೋಣ, ದೇವ್ರು ಏನ ಹಸ್ತಾನ. ನೀನ ಆಗಬೇಕಂದ್ರೆ ಯಾಕೆ ಬೇಡ ಅಂತತಿ? ಅಯ್ಯ, ಏನ ಹಚ್ಕೋತಾಳ? ನಿನಗ ನಮ್ಮ ರಾಮ್ ಕಂಡ್ರೆ ಇಷ್ಟನಾ? ಚೀಚಿ, ಇಲ್ಲ ಅತ್ತಿ, ನಂಗೆ ರಾಮ್ ಕಂಡ್ರೆ ಇಷ್ಟ ಇಲ್ಲ. ರಾಮು ಒಂಥರ ಬರೀ ಯಾವಾಗ ನೋಡ್ತೀವ ಕೆಲಸ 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 ಅಂತಿರ್ತಾನ. ನಾಳೆ ನಾನೇನಾದರೂ ಮದುವೆ ಆಗಿ ಬಂದ್ರೆ ನನ್ನನ್ನು ಕೇರ ಮಾಡಲ್ಲ ಅವರು. ಬರೀ ಕೆಲಸ ಕೆಲಸ ಅಂತ ಹೋದ್ರೆ ನಾನೇನು ಮಾಡಲಿ? ಅದಕ್ಕೆ ನನಗೆ ನನ್ನ ಪ್ರೀತಿ ಮಾಡುವಂಥ ಹುಡುಗ ಬೇಕು. ನನಗೆ ನನ್ನ ಪ್ರೀತಿಸ್ತಾನೆ ಇರಬೇಕು, ಯಾವಾಗಲೂ ನನ್ನ ಜೊತೆ ಮಾತಾಡ್ತಾನೆ ಇರಬೇಕು. ಆ ರೀತಿ ಇದೆ ನನಗೆ. ನಿನಗೂ ಆಸೆ ಕನಸುಗಳು ಜೋರದಾವ.
ಲೇ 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 ನೀಲಿ.
ರೀ, ಇಲ್ಲಿ ಮನ್ಯಾಗ ಸೊಸಿ ಅದಾಳ, ಸ್ವಲ್ಪ ನೋಡ್ಕೊಂಡು ಮಾತಾಡ್ರಿ. ಏನ್ರಿ ಇದು ನೀಲಿ ಗೀಲಿ ಅಂತ? ಯಾಕೆ ಮಾವ, ಅತ್ತೆ ಹೆಸರು ಎಷ್ಟು ಚೆನ್ನಾಗಿ ನೀಲ ಅಂತ ಇದೆ, ನೀವೇನು ನೀಲಿ ಅಂತ ಇದ್ದೀರಾ? ಈ ರೀತಿ ಕರೆದ್ರೆ ಅತ್ತೆಗೆ ಎಲ್ಲರ ಮುಂದೆ ಒಂಥರ ಮುಜುಗರ ಆಗಲ್ವಾ?
ಏನು ಮಾಡಲಿ ನನ್ನ ಸೊಸೆಯ? ಹಾಂ ನೋಡು, ಇವಾಗ ಗುಡಿಗೆ ಹೋಗೋಣ, ಇವತ್ತು ಗುಡಿ ಹುಣ್ಣಿ ಅಂತ ಹೇಳಿದ್ಲು. ನೀನೇನು ಹೋಗಿ ಬಂದಾಳ ಅಲ್ಲಿ, ಅವರು ಇವರು ಕರ್ಕೊಂಡು ಹೋದ್ಲಾ. ನೀನು ಮಂಗಳವಾರ ಇತ್ತು ಅಂತೇಳಿ ಕನ್ನಗಾವಿ ಕನ್ನಮ್ಮಗ ಈಗೂ ಅಲ್ಲೇ ಹೋಗೋನು ಮತ್ತು ಗುಡಿ ಹುಣ್ಣಿ ಐತಿ, ಕನ್ನಮ್ಮಗ ಹೋಗಿ ಬರೋಣ ಅಂತ ಅಂದಾಳ. ಹ್ಞೂ ನಡಿ ಆಯ್ತು ಹೋಗೋಣ ಅಂತಂದ್ರೆ ಈಕೆ ನೋಡು ಇಲ್ಲಿ ಮಾತಾಡ್ಸ್ಕೊಂಡು ಕುಂತ್ಬಿಟ್ಟಾಳ. ನೀ ಏನು ಇಷ್ಟೆಲ್ಲ ಮಾಡತ್ತೀವ ಇವತ್ತು?
ಮಾವ, ಇವತ್ತು ಗುಡಿ ಉನಿ ಅಲ್ಲ, ಹೆಂಗೋ ಬೇಳೆ ಹಾಕಬೇಕ. ಅದಕ್ಕೆ ನಾನು ಅತ್ತಿ ರೆಡಿ ಆಗತ್ತಿದ್ರು, ನೀವು ಬೇರೆ ವಟ ವಟ ಹಚ್ಚಿಬಿಟ್ಟಿದ್ರಿ ಲಘು ರೆಡಿ ಆಗುವಂತ. ಮತ್ತು ಅದಕ್ಕೆ ನಾನು ಬಡ ಬಡ ನಾನು ಅಡುಗೆ ಮಾಡಿಬಿಟ್ರೆ ಊಟ ಮಾಡ್ಕೊಂಡು ದೇವ್ರಿಗೆ ನೈವೇದ್ಯನ ತೊಗೊಂಡು ಹೋಗ್ತಾರಂತ ನಾನು ಬಡ ಬಡ ಮಾಡತ್ತಿದ್ನಿ ಮಾವ. ಯಾಕೆ ಮಾವ ಇಷ್ಟು ಅರ್ಜೆಂಟ್ ಮಾಡಿ ಗುಡಿಗೆ ಹೋಗ್ತಾ ಇದ್ದೀರಾ? ಮನೇಲೆ ಹೆಂಗೋ ಕಾರ್ ಇದೆ, ಕಾರ್ ತಗೊಂಡು ಆರಾಮ್ ನಿಧಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ರೆ ಮುಗೀತು ಮಾವ. ಯಾಕೆ ಇಷ್ಟು ಬಡಬಡ್ಕೊಂಡು ಬೆಳಗ್ಗೆನೆ ಹೋಗ್ತಾ ಇದ್ದೀರಾ?
ಅದು ಕನಗಾವಿ ಕನ್ನಮ್ಮಂದು ಮಹತ್ವ ನಿನಗೆ ಗೊತ್ತಿಲ್ಲ ತಾಯಿ. ಬೇಕಾದ್ರೆ ನೀನು ರೆಡಿಯಾಗು, ನಡಿ ಹೋಗೋಣ.
ಹೌದಾ ಮಾವ, ಅಷ್ಟೊಂದು ಸತ್ಯವಂತ ತಾಯಿನಾ?
ಹ್ಞೂ ರಾಮ್ಗೂ ಬರಕ್ಕೆ ಹೇಳ್ತೀನಿ, ಪೂಜಾಗೂ ಬರಕ್ಕೆ ಹೇಳ್ತೀನಿ, ನೀನು ರೆಡಿ ಆಗ್ಬಿಡು. ಬಡ ಬಡ ಅಷ್ಟು ಹೋಗೇ ಬಿಡು ಅನ್ನತ್ತು.
ನಾನು ಒಂದ್ಸಲ ನೋಡಬೇಕು ಮಾವ. ಯಾಕೋ ಅತ್ತೆ ಭಾಳ ಹೇಳ್ತಾರೆ, ನಾವು ಅಷ್ಟು ಬಡವರಿದ್ವಿ, ಆ ತಾಯಿ ಕನ್ನಮ್ಮನಿಂದ ನಾವು ಇಷ್ಟು ದೊಡ್ಡ ಮಟ್ಟಕ್ಕೆ ಬರೋಂಗಾಯ್ತು, ನನ್ನ ಮಗ ಇಷ್ಟು ದೊಡ್ಡ ನೌಕರಿ ಹತ್ತಿದ ಅಂತ ಆ ತಾಯಿ ಕನ್ನಮ್ಮನಿಂದ ಅಂತ ನಮ್ಮ ಅತ್ತೆ ನೀಲ ಅತ್ತೆ ಹೇಳೇ ಹೇಳ್ತಿರ್ತಾರ. ನನಗೂ ನೋಡೋ ಆಸೆ ಮಾವ, ನಾನು ಬರ್ತೀನಿ ಮಾವ. ಅಲ್ಲ, ನೋಡು ನಂದಿನಿ, ನೀನು ಇನ್ನೂ ಒಂದ್ಸಲ ಬರಂತೆ, ಈಗ ಎಳೆ ಆಗ್ಬಿಡ್ತೇವ, ನಿಮ್ಮ ಮಾವ ಈಗ ಬಡ್ಕೊಳತ್ತಾನ. ಅತ್ತಿ ಯಾಕತ್ತಿ ಹಂಗೆ ಮಾಡತ್ತೀಯ? ಎಲ್ಲ ಆಗೈತಿ. ಈ ಹುಣ್ಗಾಯಿ ಬೇಕಾದ್ರೆ ಫ್ರಿಜ್ನಾಗ ಇಟ್ರಾತ. ಹೋಳಿಗೆ ಅಂತ ಕಂಡಪಟ್ಟೆ ಆಗಿದಾವು. ಈ ಹುಣ್ಗಾಯಿ ಕನಕನ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಎಲ್ಲ ಅಡುಗೆ ಆಗೈತಿ, ಏನು ಸಾರು ಅನ್ನ, ಹಾಂ ಅಲ್ಲಿ ಹಪ್ಪಳನೂ ಕರ್ದಿಟ್ಟೇನೆ, ಎಲ್ಲ ಮಾಡಿದ್ದೇನೆ ಅತ್ತಿ. ನಾನು ಕರ್ಕೊಂಡು ಹೋಗತ್ತಿ.
ಏ ನೀಲಿ, ಅಲ್ಲ ಇಷ್ಟೆಲ್ಲ ಅಡುಗೆ ಮಾಡಿದಾಳ, ನೀ ಏನು ಮಾಡಿದಿ ಬೆಳಗಿಂದ? ಹಾಂ, ಬೆಳಗಿಂದ ಅದನ್ನ ಮಾಡಿನಿ ಇದನ್ನ ಮಾಡಿನಿ ಪೂಜೆ ಮಾಡಿನಿ ಅಂತ ಇದ್ರಾಗ ಅದಿ. ಅಲ್ಲ ಬಂದಾಳ ಬಂದಾಳ ಹುಡುಗಿನ ಕುಂಡ್ರಿಸುವಲೆ ನೀನು ಎಲ್ಲ ಕೆಲಸ ಮಾಡಿದಾಳ, ಮತ್ತೆ ಇನ್ನೊಂದ್ಸಲ ಅಂತೇನು?
ಇನ್ನೊಂದ್ಸಲ ಯಾಕೆ ಅನ್ನಕತ್ತೇನಂದ್ರ, ನೀವು ಅಲ್ಲಿ ಹೋಗ್ಬಿಡ್ದ ಗದ್ಗಿ ಮುಗ್ದಿತ್ತಂದ್ರೆ ನನ್ನ ಮೇಲೆ ಹೋಗ್ಕೋತೀರಿ, ಅದಕ್ಕೆ ನಾನು ಗದ್ಗಿ ಇರುವಾಗಲೇ ಹೋಗ್ಬೇಕಲ್ಲ, ಅದಕ್ಕೆ ಹೇಳಿನಿ. ಈಗ ಟೈಮ್ ನೋಡಿದ್ರಿ ಈಗ ಎಷ್ಟು, 8:30 9 ಆಗಕ್ಕೆ ಬಂತು. 10 ಗಂಟೆಗಂದ್ರೆ ಗದಿಗೆ ಸ್ಟಾರ್ಟ್ ಆಕೈತಲ್ಲಿ. ಗದ್ಗೆ ಅಂದ್ರೆ ಏನತ್ತಿ? ನೀನು ಅಲ್ಲಿ ಗುಡಿಗೆ ಬರ್ತೀಯಲ್ಲವ ನನ್ನ ಸಸಿಯ, ನನ್ನ ಸಸಿ ಮುದ್ದ, ಅಲ್ಲೇ ಗೊತ್ತಾಗತ್ತ ನನ್ನ ತಾಯಿ ಮಹಿಮೆನ. ನನ್ನ ತಾಯಿ ಮಹಿಮೆನ ಕೇಳಕತ್ರ ಎರಡು ಕಿವಿ ಸಾಲದು, ಎರಡು ಕಣ್ಣು ಸಾಲದು ನೋಡಕ್ಕ, ಅಷ್ಟು ಚಂದ ನನ್ನ ತಾಯಿ ಕನ್ನಮ್ಮ ದೇವಿ. ಹೌದಾತೆ, ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಂತ ನನಗೆ ಬಹಳ ನೋಡ್ಬೇಕನ್ನೋ ಖುಷಿ, ನೋಡ್ಬೇಕನ್ನೋ ಆಸೆನೂ ಭಾಳ ಆಗ್ತಾ ಇದೆ. ನಡೀರಿ ಅತ್ತೆ, ನಾನು ಬರ್ತೀನಿ. ಇದನ್ನೆಲ್ಲ ಬಡ ಬಡ ಫ್ರಿಜ್ಜಲ್ಲಿ ಎತ್ತಿಟ್ಟು ಬಂದ್ಬಿಡ್ತೀನಿ. ನಡೀರಿ ಹಂಗಾರೆ, ಎಲ್ಲರೂ ಹೊಂಡೆ ಬಿಡ್ರಿ. ಆದ್ರವ ನೀನು ಗುಡಿಗೆ ಬರ್ಬೇಕಾರೆ ಈ ಡ್ರೆಸ್ ಬೇಡ, ಚಂದ ನನ್ನ ಸೀರೆ ಕೊಡ್ತೇನೆ ನಂದು ಉಟ್ಕೊಂಡ್ ಬರ್ತೀನಿ. ಹಾಂ ಅತ್ತಿ, ಸರಿ ಆಯ್ತು, ಪಟ್ನ ರೆಡಿಯಾಗಿ ಬಂದ್ಬಿಡ್ತೀನಿ. ನಾನಂತೂ ರೆಡಿ ಆಗೇನಿ, ಪೂಜೆನೂ ಎಲ್ಲ ಆಗೈತಿ. ದೇವ್ರಿಗೆ ಹೋಗ್ಬೇಕಾದ್ರೆ ಎಲ್ಲ ಜಾಡ್ನಿನ ತೆಗೆದಿಟ್ಕೊಂಡೇನ. ನೀ ಹೋಗು, ರೆಡಿಯಾಗಿ ಹೋಗು, ಹೇಳು ಪೂಜಾಗೂ ಹೇಳು, ಅಕ್ಕಿ ರೆಡಿ ಹಾಕಳ. ಮತ್ತು ರಾಮ್ ಕೊಟ್ಟು ಹೇಳ್ಬಿಡು. ಬಡ ಬಡ ನಾನು ಇವನ್ನೆಲ್ಲ ಫ್ರಿಜ್ಜಲ್ಲಿ ತೆಗೆದಿಟ್ಟು ಎಲ್ಲಕ್ಕೂ ಬಾಯಿ ಮುಚ್ಚಿಟ್ಟು ಬರ್ತೇನೆ. ಸರಿ ಅತ್ತಿ, ಆಯಿತು.
ನೋಡು ಎಷ್ಟು ಹುಷಾರೈತಿ ಹುಡುಗಿ, ಇಷ್ಟೆಲ್ಲ ಮಾಡೈತಿ, ಹೆಂಗೆ ಕಲ್ತಿರ್ಬೇಕು ಇದನ್ನೆಲ್ಲ ಮಾಡೋದಕ್ಕೆ? ಅದ ಖುಷಿ ಬಂದಿದ್ದು. ಏನು ಏನೇಂದ್ರು ಏನು ಬರೋದಿಲ್ಲ ಹುಡುಗಿಗೆ.
ಹೌದ್ರಿ, ತಾಯಿ ಹೆಂಗಿರ್ತಾಳ ಹಂಗೆ ಮಕ್ಕಳು ಇರ್ತಾವ್ರಿ. ಆದ್ರೆ ಹಂಗಂತ ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಂದು ಮಕ್ಕಳು ಇರ್ತಾರ. ಈಗ ನೋಡ್ರಿ ನಮ್ಮ ಸಂಗೀತವನ್ನ, ನಮ್ಮ ಸಂಗೀತವನ ಮಗಳು ಅವ್ರ ಅವನ ಥರನ ಅಚ್ಚಟ್ಟು, ಒಂದು ಕೆಲಸ ಬರಲ್ಲ, ಒಂದು ಬಗ್ಸಿ ಬರಲ್ಲ, ಬರೀ ಸೋಂಬೇರಿತನ ಹಿಂಗೆ ಮಾಡ್ತಾಳೆ. ಅದೇ ನೋಡು ಭಾಗ್ಯನ ಮಗಳು, ಏನಿದು ನಾನು ಏನೂ ಹೇಳಿಲ್ಲ ಬಿಟ್ಟಿಲ್ಲ, ಇನ್ನೂ ಎಲ್ಲರಿಗಿಂತ ಚಿಕ್ಕವಳು ಇವಳು, ಎಷ್ಟೆಲ್ಲ ಅಡುಗೆ ಮಾಡ್ತಾಳೆ. ರೀ, ನಾ ಒಂದು ವಿಷಯ ಹೇಳ್ತೀನಿ, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಾನು ಒಂದು ವಿಷಯ ಹೇಳಕ್ಕೆ ಅದಕ್ಕೆ ಇಷ್ಟು ಅರ್ಜೆಂಟ್ ಮಾಡಿ ಕನಗಾವಿಗೆ ಹೋಗತ್ತಿರೋದು.
ಏನದು?
ರೀ, ಕನಗಾವಿ ಕನ್ನಮ್ಮೊಳಗೆ ನಾನು ನನ್ನ ತಲೆಯಾಗ ಇಷ್ಟು ಇಟ್ಕೊಂಡ್ಬಿಟ್ಟೇನಿ ರೀ ಮನಸ್ಸಿನಾಗ. ನಾ ಮನಸ್ಸಿನಾಗ ಇಟ್ಕೊಂಡದನ್ನ ಅಂದ್ ಕರಿತಾಳಲ್ಲ ಅಮ್ಮ, ಅದಕ್ಕೆ ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದ್ರೆ ಈ ಬೆಂಗಳೂರಲ್ಲಿರೋದು ಪ್ರೀತಿನ ಅಥವಾ ನಮ್ಮೂರಲ್ಲಿರೋ ನನ್ನ ತವ್ರ ಮನೇಲಿರೋ ಚಿಕ್ಕವಳನ್ನ ದೊಡ್ಡವಳನ್ನ ಅಂತ ಕೇಳ್ತೀನಿ. ಬೆಂಗಳೂರಲ್ಲಿರೋಳು ಅಂದ್ರೆ ಪ್ರೀತಿನ ಮಾಡ್ಕೊಳಕ್ಕೆ ಬರುತ್ತೆ, ನಮ್ಮ ತವ್ರ ಮನೇಲಿರೋಳು ಅಂದ್ರೆ ಚಿಕ್ಕವಳು ಅಂದ್ರೆ ಚಿಕ್ಕವಳು ಮಾಡ್ಕೊಳಕ್ಕೆ ಬರುತ್ತೆ, ದೊಡ್ಡವಳು ಅಂದ್ರೆ ದೊಡ್ಡವಳು ಮಾಡ್ಕೊಳಕ್ಕೆ ಬರುತ್ತೆ. ನಾನು ಆ ತಾಯಿ ಕನ್ನಮ್ಮನ ಮೇಲೆ ಭಾರ ಹಾಕಿ ಕೇಳಕ್ಕೆ ಹೊಂಟೇನ್ರಿ. ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ಅವಳಿದ್ದಾಳೆ ನಂದಿನಿ, ಆದ್ರೆ ಈ ಮನೆಗೆ ಈ ನನ್ನ ಮಗನಿಗೆ ಎಲ್ಲ ಹೊಂದಾಣಿಕೆ ಆಗುವಂಗ ಮನೆ ಚೆನ್ನಾಗಿ ನೋಡ್ಕೊಂಡು ಹೋಗುವಂಗ ಯಾವ ಸೊಸೆ ಅಂತ ತಾಯಿ ಗೊತ್ತಾಗಿರುತ್ತಲ್ಲ, ಆ ತಾಯಿನೇ ಹೇಳ್ತಾಳಲ್ರಿ. ಅದಕ್ಕೆ ನಾನು ಲಘು ಗದಿಗೆ ಕೇಳಕ್ಕೆ ಹೋಗೋಣ ಅಂತ ಇರೋದು.
ಹ್ಞೂ ಸರಿ, ಹಾಗಾದ್ರೆ ನಡಿ, ನಡ್ದ ಬಿಡು, ಹೋಗೇ ಬಿಡೋಣ.
ನಮಸ್ಕಾರ ರೀ. ಮತ್ತು ಎಲ್ಲರೂ ಹೆಂಗದರಿ? ಎಲ್ಲರಿಗೂ ಗುಡಿ ಉನಿ ಐತಲ್ಲ, ಎಲ್ಲರೂ ಮನ್ಯಾಗ ಹೋಳ್ಗಿ ಎಲ್ಲ ಒಬ್ಬಟ್ಟು ರೆಡಿ ಆಕಿರ್ತಾವ. ನಮ್ಮ ಮನೇಲಿ ನೋಡ್ರಿ, ನನ್ನ ನಂದಿನಿ ಸೊಸಿ ಎಲ್ಲ ಬಡ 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 ಮಾಡ ಸೊಸಿ ಅಂತೀನಿ ಅಂದ್ರೆ ನಮ್ಮ ವರ್ಷಲಿ ಅವಳು ಸೊಸಿ ಹಾಕಳ, ನಮ್ಮ ಮಾತಿಗೆ ಸೊಸಿ ಸೊಸಿ ಅಂತೀನಿ. ಹಂಗಂತ ಇನ್ನೂ ಸೊಸಿನೂ ಆಗಿಲ್ರಿ. ಮುಂದೆ ನೋಡೋಣ ಯಾರು ಹಾಕ್ತಾರಂತ. ಮೂರು ಮಂದಿ ಬೇರೆ ಅದಾರ, ಯಾರು ಹಾಕ್ತಾರಂತ ಮುಂದೆ ನೋಡೋಣ. ನೀವು ಎಲ್ಲರೂ ಒಬ್ರು ಕೇಳ್ತಾ ಇದ್ರು, ಕಣಗಾವಿನ ನಮ್ಗೆ ತೋರಿಸ್ಕೊಡಿ ಮತ್ತು ಕನಗಾವಿ ಕನ್ನಮ್ಮದು ಎಲ್ಲಿದೆ, ಯಾವ ತಾಲೂಕು ಅಂತ. ನಾನು ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಯಾರ್ಯಾರೆಲ್ಲ ತಾಯಿಲಿ ತಬ್ಲಿ ಸೀರಿಯಲ್ ನೋಡತ್ತಿರಲ್ಲ ಅವ್ರಿಗೆಲ್ಲ ಫಸ್ಟ್ವಾಗಿ ಗೊತ್ತಾಕತಿ. ಕನಗಾವಿ ಇರೋದು ಗೋಕಾಕ್ ಹತ್ರ ಕನಗಾವಿ ಅಂತೇಳಿ. ಅದಕ್ಕೆ ತಾಲೂಕು ಯಾವ್ದು ಬರುತ್ತೋ ನನಗೆ ಅಷ್ಟೊಂದು ಗೊತ್ತಿಲ್ಲ, ಆದರೆ ಜಿಲ್ಲಾ ಮಾತ್ರ ಬೆಳಗಾವಿ ಬರುತ್ತೆ. ನಾನು ಕನಗಾವಿ ಕನ್ನಮ್ಮಗೆ ಹೋಗಿರ್ತೀನಿ. ಹಂಗೆ ನೋಡಿ, ಅಲ್ಲಿ ಕನಗಾವಿಗೆ ಹೋಗುವಾಗ ಕನಗಾವಿ ಹತ್ರನೇ ಒನ್ನೂರು ಬರುತ್ತೆ. ಒನ್ನೂರು ದಾಟನ ಕನಗಾವಿ ಊರು, ಊರೊಳಗೆ ಕನ್ನಮ್ಮ ಅಂತ. ನಾನು ಊರು ತೋರ್ಸೋಕ್ಕಾಗಲ್ಲ. ನಾನು ದೇವ್ರದ್ದು ಒಂದು ವೀಡಿಯೋ ಇತ್ತು, ಅದರಲ್ಲಿ ಫೋಟೋ ತಕ್ಕೊಂಡು ತಕ್ಕೊಂಡು ಅಲ್ಲಿ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನಿಮ್ಗೆ ತೋರಿಸ್ಕೊತ ಹೋಗ್ತೀನಿ. ಬನ್ನಿ ನೋಡೋಣ. ಯಾರ್ಯಾರೆಲ್ಲ ಹೋಗ್ಬೇಕನ್ನಿಸ್ತ್ರಿ ಹೋಗ್ರಿ ಪ್ಲೀಸ್. ಯಾರಿಗೆಲ್ಲ ಗಂಡು ಮಕ್ಕಳಾಗಿಲ್ಲ, ಗಂಡು ಮಕ್ಕಳಾಗೋಂಗ ಅಮ್ಮ ಉಡಿ ತುಂಬ್ತಾಳ. ಮೈಯಲ್ಲಿ ಗಾಳಿ ಪಾಳಿ ಇದ್ರ ದೇವ್ರಿಗೆ ಹೋದ್ರೆ ಎಲ್ಲ ತಟ್ಟಾಗತ್ತೆ. ಮನೇಲಿ ಮಾಟ ಮಂತ್ರ ಮಾಡಿಸಿ ಇಟ್ಟಿರ್ತಾರ, ಕಟ್ಟಿರ್ತಾರ, ನಮ್ಗೆ ಮಾಡಿಸಿರ್ತಾರ. ಇದನ್ನೆಲ್ಲ ತಾಯಿ ಹತ್ರ ಹೋದ ತಕ್ಷಣ ಅಮ್ಮನ ಮೈಯಲ್ಲಿ, ಅಲ್ಲಿ ಅಜ್ಜಾರ ಮೈಯಲ್ಲಿ ಅಮ್ಮ ಬರ್ತಾರ. ಆದ್ರೆ ನೀವು ಅಲ್ಲಿ ಹೋಗಿ ಕುಂತು ನಮ್ದು ಇದು ಕಷ್ಟ ಇದೆ ರೀ, ನಮ್ಗೆ ಇದನ್ನ ಕಮ್ಮಿ ಮಾಡ್ರಿ ಅಂತ ಹೇಳಬೇಕಾಗುತ್ತೆ. ಆದ್ರೆ ಈ ಗುಡಿಲಿ ಹಾಗಿಲ್ಲ. ನನ್ನ ಮನಸ್ಸಲ್ಲಿ ನೋಡ್ರಿ, ಈಗ ನಾನು ಅನ್ಕೊಂಡು ಹೋಗತ್ತೀನಿ ನನಗೆ ಯಾವ ಸೊಸೆ ಸಿಗಬೇಕು ಯಾವ್ದಿಲ್ಲ ಅಂತ. ಅಲ್ಲಿ ಹೋಗಿ ನಾವು ಕುಂತಾಗ ತನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಸೊಸೆನ ಹುಡುಕ ಬಗ್ಗೆ ಕೇಳಕ್ಕೆ ಬಂದಾಳ ಮಗಳು, ಎದ್ದು ಬಾ ಅಂತಾರ. ಇಲ್ಲಿ ನಾ ಅನ್ಕೊಂಡಿರೋ ಮನಸ್ಸಲ್ಲಿರೋದನ್ನ ಅಲ್ಲಿ ತಾಯಿ ಅಂದು ಕರಿತಾಳ್ರಿ. ನಡೀರಿ ತೋರಿಸ್ತಾನೆ ನಿಮ್ಗೆ. ಅದನ್ನ ನೋಡ್ರಿ, ನಮ್ಮ ತಾಯಿ ಮಹಿಮೆನ ತಿಳ್ಕೊಡ್ರಿ. ಯಾರ್ಯಾರಿಗೆಲ್ಲ ಏನೇನು ತೊಂದರೆ ಇದೆ, ಕಷ್ಟ ಒಂದು ಪ್ರತಿಯೊಂದು ರೀ. ಒಂದು ಒಡವೆ ಕಳ್ಕೊಂಡಿದ್ರಾಗಲಿ, ಇವತ್ತು ಈ ಗಾಡಿ ತಗೋಬೇಕಾ, ಸರಿ ಇವತ್ತಿನ ತಗೋದ ಬೇಡ, ತಾಯಿನ ಕೇಳ, ಗಾಡಿ ಬಗ್ಗೆ ಕೇಳಕ್ಕೆ ಬಂದಾರ ಬಾ ಅಂತ ಕರಿತಾಳಮ್ಮ. ಹಂಗೆ ನಾವು ಹೋದಾಗ ಈಗ ತಗೋಬೇಕಂದ್ರೆ ತಗೋ ಅಂತಾಳ, ಬ್ಯಾಡ ಅಂದ್ರೆ ಬ್ಯಾಡ ಅಂತಾಳ. ಇಷ್ಟು ದೊಡ್ಡ ಮಹಿಮೆ ಐತ್ರಿ ತಾಯಿದು. ನಾನು ಆ ದೇವ್ರಿಗೆ ಹೊಂಟು ಏನಿಲ್ಲ ಅಂದ್ರೂ ನನಗೆ 20 ವರ್ಷ ಆಯ್ತು ರೀ ದೇವ್ರಿಗೆ ಹೊಂಟು. ನಾನು ಆ ದೇವ್ರಿಗೆ ನಾನು ಚಿಕ್ಕವಳಿದ್ದಾಗಿಂದ ನಮ್ಮ ಅವ್ವ ಅಪ್ಪ ಕರ್ಕೊಂಡು ಹೋಗತ್ತಾರ. ನಮ್ಮ ತವ್ರ ಮನೇಲಿ ನಮ್ಮಪ್ಪಗೆ ಫಸ್ಟು TVS ಗಾಡಿ ಇತ್ತು ರೀ. TVS ಗಾಡೀಲಿ ನಮ್ಮಪ್ಪ ಗಾರೆ ಕೆಲಸ ಮಾಡ್ತಾಯಿದ್ರು. ಗಾರೆ ಕೆಲಸ ಅಂದ್ರೆ ಗೊತ್ತಾಯ್ತಲ್ಲ, ಲೇಬರ್, ಗೋಂಡಿಗಳು, ಮೇಸ್ತ್ರಿ ಕೆಲಸ ಮಾಡ್ತಾಯಿದ್ರು. ಆದ್ದರಿಂದ ನಮ್ಮ ತಮ್ಮನ ಓದಿಸಿ ಅವನು ITI ಕಲಿತು, ಅವನು ಹಾಗೆ ಹಿಂಗೆ ಆ ಆಫೀಸಲ್ಲಿ ಈ ಆಫೀಸಲ್ಲಿ ಈ ರೀತಿ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಅದಾದಮೇಲೆ ನೋಡಿ, ನಮ್ಮ ತಮ್ಮಗ ಒಂದು ಕಾರ್ ಕೊಡಿಸಿದ್ದು ನಮ್ಮಪ್ಪ. ನಾವು ಹೊಂಟು ನಮ್ಮಪ್ಪ ಅಮ್ಮನ ಹೊಂಟು 25 ವರ್ಷ ಆಯಿತು. ನಮ್ಮನ್ನು ಕರ್ಕೊಂಡು ಚಿಕ್ಕವರಿದ್ವಲ್ಲ, ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು. ಹಂಗೆ ಹೋಗ್ತಾ ಹೋಗ್ತಾನ ಈಗ ಏನಿಲ್ಲ ಅಂದ್ರೂ ನಮ್ಮದೇ ಸ್ವಂತ ಡ್ರೈವಿಂಗ್ ಸ್ಕೂಲ್ ಇದೆ ಬೈಲಹೊಂಗಲಲ್ಲಿ. ಆಗ ನಮ್ಮದೇ ಸ್ವಂತ ಡ್ರೈವಿಂಗ್ ಸ್ಕೂಲು, ದೊಡ್ಡ ಮನೆ ಎಲ್ಲ ಇದೆ ತವರು ಮನೇಲಿ. ಗಂಡನ ಮನೇಲಿ ನಾವು ಸ್ವಲ್ಪ ಬಡವರು ಅಂತಲೇ ಹೇಳ್ಬೋದು. ಸರಿ ಬನ್ನಿ, ನಿಮಗೆ ತಾಯಿ ಮಹಿಮೆ ಬಗ್ಗೆ ತೋರಿಸ್ತೀನಿ. ಇದೇ ನೋಡ್ರಿ ಕನಗಾವಿ ಕನ್ನಮ್ಮನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಮೊದಲು ದೊಡ್ಡ ದ್ವಾರ ಬಾಗ್ಲ ಇದೆ. ಇದು ನಾನು ಅದನ್ನು ಫೋಟೋ ತಕ್ಕೊಂಡಿದ್ರಲ್ಲಿ ದ್ವಾರ ಬಾಗ್ಲ ದೊಡ್ಡದು ಕಾಣ್ತಾ ಇದೆ, ಇದು ಹೆಸರು ಮೇಲೆ ಹೋಗ್ಬಿಡ್ತಾ ಇದೆ. ಅದಕ್ಕಾಗಿ ನಾನು ನಿಮ್ಗೆ ಈ ಹೆಸರು ಹತ್ರನೇ ನಿಂತು ಮಾತಾಡ್ದಂಗೆ ತೋರಿಸ್ತಾ ಇದ್ದೀನಿ. ಶ್ರೀ ಕನ್ನಮ್ಮ ದೇವಿ ದೇವಸ್ಥಾನ ಕನಗಾಂವ್ ಅಂತ ಇದೆ. ಇದು ಗುಡಿ ಒಳಗೆ ಬಂದ ತಕ್ಷಣ ಇದು ನಾವು ಅದು ಇದಿರುತ್ತಲ್ರಿ ಕಾರ್ತಿಕೋತ್ಸವ ದೀಪೋತ್ಸವ ಅಂತ ಆವಾಗ ತೆಗ್ದಿರೋದು ಇದು ಫೋಟೋ. ಆವಾಗಿಂದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ಇದು ಮುಂದೆ ಅದು ಪೆಂಡಾಲ್ ಇರಲ್ಲ, ಹಾಗೆ ಹಿಂಗೆ ಗುಡಿಗೆ ಲೈಟ್ಸ್ ಎಲ್ಲ ಹಾಕಿರಲ್ಲ, ಹಾಗೆ ಇರುತ್ತೆ. ಫಸ್ಟ್ ಬಂದ ತಕ್ಷಣ ಒಳಗಡೆ ಈ ಗುಡಿನ ಒಂದು ರೌಂಡ್ ಸುತ್ತಾಕೊಂಡು ಬರಬೇಕು. ಒಂದು ರೌಂಡ್ ಸುತ್ತಾಕೊಂಡು ಬಂದು ಅಮ್ಮನ ದರ್ಶನ ಮಾಡಬೇಕು. ಅಮ್ಮನ ದರ್ಶನ ಆದಮೇಲೆ ಅಮ್ಮಂದು ಬೆಳಗ್ಗೆ 10 ಗಂಟೆಗಂದ್ರೆ ಪೂಜೆ ಮುಗಿಯುತ್ತೆ. ಪೂಜೆ ಮುಗಿದ ತಕ್ಷಣ ಅಜ್ಜರ ಮೈಯಲ್ಲಿ ದೇವ್ರು ಬರುತ್ತೆ. ಅದನ್ನು ನಾನು ನಿಮ್ಗೆ ಲಾಸ್ಟಲ್ಲಿ ಅವ್ರ ಮೈಯಲ್ಲಿ ಹೆಂಗೆ ದೇವ್ರು ಬಂದಿರುತ್ತೆ, ಅವರು ಯಾವ ರೀತಿ ಎಲ್ಲ ಜನ ಆಚೆ ಕಡೆ ಈಚೆ ಕಡೆ ಕೂತಿರ್ತಾರೆ ಅನ್ನೋದನ್ನ ವೀಡಿಯೋದಲ್ಲಿ ಒಂದು ವೀಡಿಯೋ ಹಾಕಿರ್ತೀನಿ. ಅದು ಸೈಲೆಂಟ್ ವಿಡಿಯೋ ಇರುತ್ತೆ, ನೋಡಿ. ಅಲ್ಲಿ ಹೊರಗಡೆನೂ ಉಡಿ ಇರುತ್ತೆ. ಉಡಿ ತಗೊಂಡು ಇಲ್ಲಿ ಅಮ್ಮನ ದರ್ಶನ ಮಾಡೋಕೆ ಹಿಂಗೆ ಪಾಳೆ ಹಚ್ಕೊಂಡು ಹೋಗೋದು. ಒಳಗಡೆ ಹೋದ ತಕ್ಷಣ ಅಮ್ಮನ ದರ್ಶನ ಆಗುತ್ತೆ, ಪೂಜೆ ಆಗುತ್ತೆ. ನೀವೇನೇನು ತಂದಿರ್ತೀರ ದೇವರಿಗೆ, ಏನಿಲ್ಲ, ಒಂದು ಊದಿನ ಕಡ್ಡಿ ಎಣ್ಣೆ ತಂದ್ರೇನು ಸಾಕು ಅಮ್ಮನಿಗೆ. ಅದು ಬೇಕು ಇದು ಬೇಕು ಅನ್ನೋದೇನೂ ಇಲ್ಲ. ಆ ತಾಯಿ ನಮ್ಗೆ ಕೊಟ್ಟಾಗ ನಾವು ಆ ತಾಯಿಗೆ ಮಾಡೋಣ, ಆ ತಾಯಿ ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾಳೆ. ಬನ್ನಿರಿ ಗುಡಿಗೆ ಹೋಗೋಣ.
ಗುಡಿ ಗರ್ಭಗುಡಿ ಒಳಗೆ ಹೆಣ್ಮಕ್ಳಿಗೆ ಪ್ರವೇಶವಿಲ್ಲ. ಗುಡಿ ಗರ್ಭದ ಗುಡಿ ಹೊರಗೆ ನಿಂತು ನಮಸ್ಕಾರ ಮಾಡ್ಬೇಕು ಹೆಣ್ಮಕ್ಳು. ಯಾಕೆ ಪ್ರವೇಶ ಇಲ್ಲ ಅಂತಂದ್ರೆ ಮೊದಲೆಲ್ಲ ಗರ್ಭಗುಡಿ ಒಳಗೆ ಹೆಣ್ಮಕ್ಳೇ ಬರ್ತಾಯಿದ್ರು. ಹಿಂಗೆ ಹೆಣ್ಮಕ್ಳದ್ದು ನಿಮ್ಗೆ ಗೊತ್ತೇ ಇರುತ್ತಲ್ಲ, ಮುಟ್ಟು ಚಟ್ಟು ಆಗಿರ್ತಾರ. ಅದೆಲ್ಲ ಬಂದ ತಕ್ಷಣ ಅವು ಒಬ್ಬೊಬ್ರು ಆದವರು 3 ದಿನ ಆಯಿತು ಅಂತ ಬಂದ್ಬಿಡ್ತಾರೆ ಗುಡಿಗೆ, ತಿಳಿಲೇ ಇದ್ದವರು. ಹಿಂಗಾಗಿ ಅಮ್ಮನವ್ರಿಗೆ ಅದು ಬೇಡ ಅಂತ ಹೇಳಿ ಹೊರಗಡೆನೆ ನಿಂದ್ರಿಸಿ, ಅಂದ್ರೆ ಗರ್ಭಗುಡಿಯಿಂದ ಸ್ವಲ್ಪ ಹೊರಗೆ ನಿಂತಿಸಿರ್ತಾರೆ ಅಷ್ಟೇ. ನಾವು ಗರ್ಭಗುಡಿ ಒಳಗೆ ಗಂಡು ಮಕ್ಕಳೆಲ್ಲ ಬರ್ಬೋದು. ಇಲ್ಲಿ ಅರ್ಚಕರು ಇರ್ತಾರೆ, ನಮಗೆ ನಾವು ಏನು ತಂದಿರ್ತೀವಲ್ಲ, ಏನು ದೇವ್ರಿಗೆ ನೈವೇದ್ಯ ಅದು ಇದು ತಂದಿರ್ತೀವಲ್ಲ, ಕೊಟ್ಟು ನಮಸ್ಕಾರ ಮಾಡಿ ನಾವು ಹೊರಗಡೆ ಹೋಗ್ತೀವಿ. ಇಲ್ಲಿ ನೋಡ್ರಿ, ಪ್ರತಿ ಮಂಗಳವಾರ ಮತ್ತು ಅಮಾವಾಸ್ಯೆ ದಿನ ಅಂತೂ ಎಲ್ಲ ಭರ್ಜರಿಯಾಗಿ ಪ್ರಸಾದನ ಮಾಡಿಸಿರ್ತಾರೆ. ಮಂಗಳವಾರ ಅನ್ನ ಸಾಂಬಾರು ಆಮ್ಲಿ ಅಂತೂ ಕಂಪಲ್ಸರಿಯಾಗಿ ಇದ್ದೇ ಇರುತ್ತೆ. ಬಂದ ಭಕ್ತಾದಿಗಳಿಗೆಲ್ಲರಿಗೂ ಅನ್ನ ಪ್ರಸಾದ ಇರುತ್ತೆ. ಯಾರು ಬಂದಿರ್ತೀರಲ್ಲ ಪ್ರಸಾದನ ಗದ್ಗೆ ಮುಗಿದ ಮೇಲೇ, ಪೂಜೆ ಮುಗಿದ ಮೇಲೆ ಅಮ್ಮನವರು ಅಜ್ಜರ ಮೈಯಲ್ಲಿ ಬರ್ತಾರೆ, ಅದಕ್ಕೆ ಗದ್ಗೆ ಅಂತೀವಿ. ಆ ಗದ್ಗೆ ಮುಗಿದ ಮೇಲೆ ಇಲ್ಲಿ ಊಟ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಬಂದವರೆಲ್ಲ ಇಲ್ಲಿ ಪ್ರಸಾದ ತೊಗೊಂಡು ಅಮ್ಮನ ಆಮ್ಲಿ ಕುಡ್ದೇ ಹೋಗ್ತಾರೆ. ಇಲ್ಲಿ ಎಲ್ಲರಿಗೂ ಒಳ್ಳೇದಾಕತಿ. ಮತ್ತು ಎಲ್ಲರೂ ಏನಾದರೂ ಆದ ತಕ್ಷಣ ಹರಕೆ ತೀರ್ಸೋರಿದ್ರೆ ತಾಟ್ ಕೊಡೋರು ತಾಟ್ ಕೊಡ್ತಾರೆ, ಏನೋ ಒಂದು ಅಮ್ಮನಿಗೆ ಮಾಡ್ತಾರೆ ಸಹಾಯನ. ಇಲ್ಲಿಂದ ಹೊರಗಲ್ಲಿ ದ್ವಾರ ಬಾಗ್ಲ ಕಾಣ್ತೈತಲ್ರಿ, ಉಂಡವ್ರು ಅಲ್ಲಿ ಹೋಗಿ ತಾಟ್ ತೊಳ್ಕೊಂಬಂದು ಇಡ್ತಾರೆ ರೀ. ಇಷ್ಟರಿ ಇಲ್ಲಿ. ಮತ್ತೆ ಮುಂದೆ ತೋರಿಸ್ತೇನೆ ರೀ.
ಅತ್ತೆ ಅತ್ತೆ, ಅಲ್ಲಿ ಅಜ್ಜಾರ್ ನಿಂತಾರಲ್ಲ, ಅವ್ರ ಮೈಯಲ್ಲೇ ದೇವ್ರ ಇರೋದು?
ಹೌದಮ್ಮ, ಪೂಜೆ ಮುಗಿದ ಮೇಲೆ ನೋಡು, ನಾವು ಪೂಜೆ ಮುಗಿಸ್ಕೊಂಡು ಬಂದ್ವಲ್ಲ, ಇಲ್ಲಿ ಅಜ್ಜರ ಮೈಯಲ್ಲಿ ದೇವ್ರು ಬಂದಿರುತ್ತೆ. ದೇವ್ರು ಬಂದಾಗ ನೋಡಲ್ಲಿ ಮ್ಯಾಟ್ ಹಾಸಿದಾರಲ್ಲ, ಅವ್ರು ಮಾತ್ರ ಮ್ಯಾಟ್ ಮೇಲೆ ನಿಂದ್ರಲ್ಲ, ಆ ಕಡೆ ನಿಂತಿರ್ತಾರೆ. ಬಿಸಿಲು ಸಾಕಟ್ಟು ಕಾಲಿಡಕ್ಕೂ ಜಾಗ ಇರಲ್ಲ ಇಲ್ಲಿ, ಅಷ್ಟು ಬೆಂಕಿ ಕೆಂಡದಂಗೆ ಇಲ್ಲಿ ಸುಡ್ತಾ ಇರುತ್ತೆ. ನೋಡಿದೆಯಲ್ಲ ನೀನು ಎಷ್ಟು ಅಂತ ಸೀರೆನೆಲ್ಲ ಬುಡಕ್ಕೆ ಹಾಕೊಂಡು ಕುಂತಿದ್ಯಾ. ಅಲ್ಲಿ ಆಚೆ ಕಡೆ ಗಂಡು ಮಕ್ಳು ಕುಂದಿರ್ತಾರೆ, ಈಚೆ ಕಡೆ ಹೆಣ್ಮಕ್ಳು ಕುಂದಿರ್ತಾರೆ.
ಅತ್ತೆ, ನಾವು ಮನಸ್ಸಲ್ಲಿ ಅನ್ಕೊಂಡಿರೋದು ಹೇಗೆ ಗೊತ್ತಾಗುತ್ತೆ?
ನೀನು ಏನಾದರೂ ಈಗ ಮನಸ್ಸಲ್ಲಿ ಅನ್ಕೊಂಡು ಕುಂತಿರ್ತೀಯಲ್ಲ, ಈಗ ನಿಮ್ಮಮ್ಮನಿಗೆ ನಿನಗೆ ಹುಷಾರಿಲ್ಲ ಅಂತ ಇಟ್ಕೊ, ನನಗೆ ಹುಷಾರೇ ಇಲ್ಲಪ್ಪ, ನಂಗೆ ಹೊಟ್ಟೆ ನೋವು ಬರ್ತಾ ಇದೆ ಅಂತಂದ್ರೆ ಮಗಳು ಹೊಟ್ಟೆ ನೋವು ಬಗ್ಗೆ ಕೇಳಕ್ಕೆ ಬಂದಾಳ, ಎದ್ದು ಬಾ ಅಂತಾರೆ. ಅವಾಗ ನಾವು ಎದ್ದು ಹೋಗಲ್ ನಿಂತ್ರೆ ಅದಕ್ಕೆ ಏನಾದ್ರು ಔಷಧಿ ಇದ್ರೆ ಪರಿಹಾರ ಹೇಳ್ತಾರೆ. ಅಲ್ಲಿ ಅವ್ರ ಅಜ್ಜಾರ ಹಿಂದ್ಗಡೆ ಒಬ್ರು ಕುಂತಿರ್ತಾರಲ್ಲ, ಅವರು ಒಂದು ಹಾಳಿಲಿ ಬರ್ಕೋತಾರೆ. ಅದು ಬರ್ಕೊಂಡ ತಕ್ಷಣ ಅದನ್ನು ಚೀಟಿಲಿ ಬರೆದ ತಕ್ಷಣ ನಮ್ಮ ಗದಿಗೆ ಏನು ಅಜ್ಜಾರು ಹೇಳ್ತಾರಲ್ಲ, ನಾವು ಅವಾಗ ಈ ಕಡೆ ಸೈಡಿಗೆ ಬಂದ್ರೆ ನಮ್ಗೆ ಆ ಚೀಟಿ ಕೊಡ್ತಾರೆ. ಅಲ್ಲಿ ಅಜ್ಜಾರ ಪಕ್ಕದಲ್ಲಿ ಒಬ್ರು ನಿಂತ್ಕೊಂಡಾರಲ್ಲ ಭಂಡಾರ ಕೊಡಕ್ಕೆ, ಅವ್ರ ಕೈಯಲ್ಲಿ ಚೀಟಿ ಕೊಟ್ರೆ ಅವ್ರು ಹೋಗಿ ನಮ್ಗೆ ಔಷಧಿ ತಂದು ಕೊಡ್ತಾರೆ. ಗಿಡಮೂಲಿಕೆಗಳನ್ನ ಪಾಪ ಕಷ್ಟಪಟ್ಟು ತಂದು ಕೊಟ್ಟಿರ್ತಾರೆ, ಏನೋ ಒಂದು 20 10 ಕೊಟ್ಟರೆ ತಗೋತಾರಷ್ಟೆ. ಅದನ್ನ ಬಿಟ್ಟರೆ ಇಲ್ಲಿ ದುಡ್ಡು ಅದು ಇದು ಅಂತ ಏನೂ ಇಲ್ಲ.
ಹೌದಾ ಅತ್ತೆ, ನನಗೆ ಈ ಗುಡಿ ನೋಡಿ ದೇವ್ರ ಮೇಲೆ ಬಹಳ ಭಕ್ತಿ ಬಂದ್ಬಿಡ್ತು. ಎಷ್ಟು ಚೆನ್ನಾಗಿದೆ ಗುಡಿ, ಎಷ್ಟು ದೊಡ್ಡ ವಾತಾವರಣ, ಊಟಕ್ಕೆ ಭಕ್ತಾದಿಗಳು ಬೇಕಾದಷ್ಟು ಜನ ಬರಲಿ, ಊಟಕ್ಕೆ ವ್ಯವಸ್ಥೆ ಇದೆ, ಎಲ್ಲ ಇದೆ. ಅಲ್ಲ, ಗಂಡು ಮಕ್ಳು ಆ ಕಡೆ ಕುಂದ್ರೋದು, ಹೆಣ್ಮಕ್ಳು ಈ ಕಡೆ ಕುಂತು ಗದ್ಗಿ ಕೇಳೋದು, ಎಷ್ಟು ನೀಟಾಗಿದೆ ದೇವಸ್ಥಾನ. ನನಗಂತೂ ಭಾಳ ಇಷ್ಟ ಆಯಿತು ಅತ್ತೆ. ನಾನು ಯಾವತ್ತೂ ನೋಡಿಲ್ಲ ಅತ್ತೆ, ಒಂಚೂರಾದರೂ ನೀವು ಹೇಳಿದರೆ ನಾನು ಬಂದೇ ಬರ್ತಿದ್ದೆ. ನಾನು ಅವಾಗೆಲ್ಲ ಓದೋದ್ರಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ ನನಗೆ, ಇಲ್ಲಿ ಬಂದಿದ್ದರೆ ನನಗೆ ಇಂಟ್ರೆಸ್ಟ್ ಬರೋದಲ್ಲ ಅತ್ತೆ.
ಹ್ಞೂನವ್ವ, ನಮ್ಮ ಪೂಜೆಗೆ ಎಲ್ಲಿ ಓದೋ ಇಂಟ್ರೆಸ್ಟ್ ಇತ್ತು, ಒಂಚೂರು ಓದ್ತಿರ್ಲಿಲ್ಲ ಅವಳು. ಆದರೆ ಇಲ್ಲಿ ಬಂದು ಅಮ್ಮನ ಕೇಳೋಣ, ನಿನ್ನ ಮಗಳು ಹುಷಾರಾಗಿ ಅಮೇರಿಕಾಗೆ ಹೋಗಿ ಬರ್ತಾಳೆ ನೋಡು ಅಂತ, ದೊಡ್ಡ ವ್ಯಕ್ತಿ ಆಗ್ತಾಳೆ ಅಂತ ಅಮ್ಮ ಹೇಳಿದ್ಲು. ಹಂಗೆ ನನ್ನ ಮಗಳು ಅಮೇರಿಕಾದಲ್ಲಿ ಓದಿ ಬಂದ್ಲೀಗ. ಇನ್ನು ಅವಳು ಏನಾದರೂ ನೌಕರಿ ಮಾಡಕ್ಕಾದ್ರೆ ಮುಗೀತು. ನನ್ನ ಮಗ ನೋಡು, ಇಷ್ಟು ದೊಡ್ಡವನಾಗಿರೋ ರಾಮು, ಇಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟು ದೊಡ್ಡ ವ್ಯಕ್ತಿ ಆಗಿದ್ದಾನೆ, ಅದು ಈ ತಾಯಿಯಿಂದನ.
ಹೌದಾ ಅತ್ತೆ, ಈ ತಾಯಿ ಮಹಿಮೆ ಕೇಳಿ ನನಗಂತೂ ಬಹಳ ಖುಷಿ ಆಯಿತು. ಮಮ್ಮಿ ಮಮ್ಮಿ, ಅಲ್ಲಿ ನೋಡು, ಅಣ್ಣ ನಂದಿನಿನ ಕಣ್ ಕಣ್ ಪಿಳಕಿಸ್ತೆ ನೋಡ್ತಾ ಇದ್ದಾನೆ.
ಹ್ಞೂ ಮಗಳ, ನೋಡ್ತಾ ಇದ್ದೀನಿ ನಾನು. ಅವಳು ಬೇರೆ ಸೀರೆ ಉಟ್ಬಿಟ್ಟಾಳು, ಬಂಗಾರದ ಗೊಂಬೆ ಥರ ಕಾಣತಾಳ, ಆಕಿನ ನೋಡತ್ತ ನಾನು.
ದೇವ್ರೆ, ನನ್ನ ಮನಸ್ಸಲ್ಲಿರೋದಿಷ್ಟೇ, ನಾನು ಈ ನಂದಿನಿನ ತುಂಬ ಇಷ್ಟಪಡ್ತಾ ಇದ್ದೀನಿ. ಹೇಗಾದರೂ ಮಾಡಿ ನಂದಿನಿನ ನನ್ನ ಹೆಂಡತಿ ಆಗುವಾಗ ಮಾಡಪ್ಪ ದೇವ್ರೆ. ಅಮ್ಮ ತಾಯಿ ಕನ್ನಮ್ಮ, ನನ್ನ ಮಗನಿಗೆ ಈ ನಂದಿನಿ ಅಂತ ಸೊಸೆನೇ ಸಿಗುವಂಗೆ ಮಾಡಪ್ಪ ದೇವ್ರೆ.
ಅಮ್ಮ ತಾಯಿ ಕನ್ನಮ್ಮ, ನನ್ನ ಮಗನಿಗೆ ಅವನ ಮನಸ್ಸಲ್ಲಿರೋ ಹುಡುಗಿನೇ ಅವನಿಗೆ ಸಿಗುವಂಗೆ ಮಾಡಲಿ.
ಅಮ್ಮ ತಾಯಿ ಕನ್ನಮ್ಮ ದೇವಿ, ನನಗೆ ಒಂದು ಒಳ್ಳೆ ಹುಡುಗ ಸಿಕ್ಕು ನನ್ನ ಜೀವನದಲ್ಲಿ ನನ್ನ ಮೆಟ್ಟಿಗೆ ಇರಬೇಕು, ಹಾಗೆ ಮಾಡಮ್ಮ ತಾಯಿ.
ನೋಡಿದ್ರಲ್ಲ ವೀಕ್ಷಕರೇ, ನಾನು ಅಲ್ಲೇ ಪಕ್ಕದಲ್ಲೇ ಕೂತಿದ್ದೆ. ನಿಜವಾಗ್ಲೂ ರಿಯಲ್ ಆಗಿ ನಾನು ಅಲ್ಲೇ ಕುಂತಿದ್ದೀನಿ. ನಂದಿನಿ ಕೂತಾಳಲ್ಲ, ಅಲ್ಲಿ ನಮ್ಮಮ್ಮ ಕುಂತಿದ್ದಾಳೆ ಹಿಂದೆ, ಅದರ ಬಾಜುಕ್ಕೆ ನಾನು ಕೂತಿದ್ದೆ. ಕೂತು ನಮ್ಮ ತಮ್ಮನ ಕಡೆ ಫೋಟೋ ತೆಗಿಯಕ್ಕೆ ಕೊಟ್ಟಿದ್ದೆ ನಾನು. ಅಲ್ಲಿ ನಾನು ಹಿಂಗೆ ಜೂಮ್ ಮಾಡಿ ಅದನ್ನು ಬ್ಯಾಕ್ಗ್ರೌಂಡ್ ಇಡುವಾಗ ನಮ್ಮದು ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ಬಿಟ್ಟಿದೆ. ಈ ಕಡೆ ಎಲ್ಲ ಗಂಡು ಮಕ್ಕಳು ನಿಂತಿರ್ತಾರೆ, ಈ ಕಡೆ ಎಲ್ಲ ಹೆಣ್ಮಕ್ಳು. ಗದಿಗೆ ಹೇಳ್ತಾರೆ. ಗದಿಗೆ ಕೇಳ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಇರೋದು ಏನು ಆಸೆ ಕನಸುಗಳಿರುತ್ತೆ ಅಮ್ಮ ಎಲ್ಲ ಬಗೆಹರಿಸ್ತಾಳೆ. ಕೇಳ್ಕೊಳ್ಳಿ, ಯಾರು ಬರೋರಾದ್ರೆ ಬನ್ನಿ.
ಗೋಕಾಕ್ ಹತ್ರ ಇದೆ ಖನಗಾಂವ್ ಅಂತ ಕೇಳಿದ್ರೆ ಯಾರಾದರೂ ಹೇಳ್ತಾರೆ. ಅದಕ್ಕೆ ಜಿಲ್ಲಾ ಮಾತ್ರ ಬೆಳಗಾವಿ ಬರುತ್ತೆ, ತಾಲೂಕು ಗೋಕಾಕ್ ಬರುತ್ತೋ ನನಗೆ ಏನು ಬರುತ್ತೋ ಗೊತ್ತಿಲ್ಲ. ನಾನು ಅಷ್ಟೊಂದು ಲಕ್ಷ್ಯ ಕೊಟ್ಟಿಲ್ಲ, ಯಾಕಂದ್ರೆ ನಾವು ಹೋಗ್ತೀವಿ ಬರ್ತೀವಿ ಅಷ್ಟೇ. ಹೀಗಾಗಿ ನಾನು ಇದು ಮಾಡಿಲ್ಲ. ಕನಗಾವಿ ಕನ್ನಮ್ಮ ಅಂದ್ರೆ ಯಾರಾದರೂ ಹೇಳ್ತಾರೆ ರೀ ಬೆಳಗಾವಿಗೆ ಬಂದಮೇಲೆ. ಬೆಳಗಾವಿ ಬಸ್ ಸ್ಟಾಪ್ದಲ್ಲಿ ಕನಗಾವಿಗೆ ಹೋಗುತ್ತಾ ಗೋಕಾಕ್ ಬಸ್ಸು ಅಂತ ಕೇಳಿದ್ರೆ ಸಾಕು, ಅಲ್ಲಿ ಕೂತವ್ರೆ ಹೇಳ್ತಾರೆ ರೀ. ಅಲ್ಲಿ ಬಸ್ ಟಿಕೆಟ್ ಇದನ್ನು ಬರಿತಿರ್ತಾರಲ್ಲ ಅವರು, ಇಲ್ಲ ನೇಸರ್ಗಿಗೆ ಹೋಗಿ ಹೋಗಿ ಅಮ್ಮ, ಇಲ್ಲ ಕನಗಾವಿ ಬಸ್ ಇಷ್ಟು ಗಂಟೆಗೆ ಬರುತ್ತಮ್ಮ ಅಂತೇಳಿ. ಯಾರಾದರೂ ನೀವು, ನಾನಂತೂ ಬೆಳಗಾವಿಗೆ ಹೋಗೇ ಹೋಗ್ತೀನಿ ರೀ. ಮಂಗಳವಾರ ಹೋಗಿದ್ದೆ, ಇನ್ನು ಬರೋ ಹೇಳಲ್ಲ, ಯಾಕಂದ್ರೆ ಯಾವಾಗ ಹೋಗೋಕ್ಕಾಗತ್ತೋ, ನಾವು ಇವತ್ತೇ ಹೋಗ್ತೀವಿ ಅಂತ ಅಂದ್ಕೊಂಡ್ರೆ ಬಿಡಲೇಬಾರ್ದು. ಅದಕ್ಕೆ ಹೋಗ್ಬೇಕು ಅನಿಸ್ದಾಗ ಹೋಗಬೇಕು ಅಷ್ಟೇ. ನಿಮ್ಗೆ ಹೇಗೆ ಅನಿಸ್ತೀರಿ ವಿಡಿಯೋ? ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಬರಲಿ. ಯಾಕೋ ವ್ಯೂಸ್ ಭಾಳ ಕಮ್ಮಿ ಬರ್ತಾ ಇದಾವೆ ರೀ. ತಾಯಿಲಿ ತಬ್ಲಿಗೆ 3000 ಆದರೂ ಬರ್ತಿತ್ತು, ಈಗ ಬರೀ 2000 2500 ಬರ್ತಾ ಇದಾವೆ. ಪ್ಲೀಸ್ ಆ ತಾಯಿ ಆಶೀರ್ವಾದ ಇರಲಿ, ಎಲ್ಲರೂ ಹೀಗೆ ನೋಡಲಿ ಅಂತ ನಾನು ಅಂದ್ಕೊಂಡು thank you so much. Video ನೋಡ್ತಾ ಇರಿ. ಇವತ್ತು ಏನಿಲ್ಲ ಅಂದ್ರೂ 3 ವಿಡಿಯೋ ಹಾಕ್ಬೇಕು ಅಂದ್ಕೊಂಡಿದ್ದೀನಿ, ಹಾಕಿ ಹಾಕ್ತೀನಿ ನೋಡಿ.